ಮಿಸ್ ಆಗಿ ತಪ್ಪಾಗಿ ಹೋಯ್ತು. ದಯವಿಟ್ಟು ತಪ್ಪನ್ನ ಒಂದ್ಸಲ ಕ್ಷಮಿಸ್ಬಿಡಿ.
ಅಯ್ಯೋ ಸಾರಿ, ನಾನು ಕೇಳ್ಬೇಕು, ಯಾಕೆಂದ್ರೆ ನಾನು ನಿಮಗೆ ಡಿಕ್ಕಿ ಹೊಡೆದಿದ್ದು. ಹೌದು, ನಿಮ್ಮನ್ನೆಲ್ಲ ನೋಡಿದ್ನಲ್ಲ.
ಅದೇ ಮೇಡಮ್, ನಾನು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ನೋಡ್ದಾಗೆ ಅನಿಸ್ತಾ ಇದೆ, ಬಟ್ ಎಲ್ಲಂತ ಗೊತ್ತಾಗ್ತಾ ಇಲ್ಲ. ಮೇಡಮ್, ನೀವು ನನ್ನನ್ನು ನೋಡಿದಿರಲ್ಲ, ಎಲ್ಲಿ ನೋಡಿದಿರಾ?
ಹಾ, ಇವಾಗ ನೆನಪಾಯ್ತು. ಲಾಸ್ಟ್ ಇಯರ್ ನಮ್ಮ ಕಾಲೇಜಿನಲ್ಲಿ ವಾರ್ಷಿಕ ಸಮ್ಮೇಳನದಲ್ಲಿ ಹಾಡು ಹಾಡಿದ್ರಲ್ಲ, ಅದು ನೀವೇ ತಾನೇ?
ಎಸ್, ಆ ಕಾಲೇಜಿನಲ್ಲಿ ಹಾಡುವನ್ನು ಹಾಡಿದವನು ನಾನೇ. ಆ ಹಾಡನ್ನು ನೀವು ಕೇಳಿದ್ದೀರಾ?
ಆ ಹಾಡನ್ನ ಕೇಳಿ ನನಗೆ ತುಂಬಾ ಇಷ್ಟ ಆಯ್ತು.
ವಾವ್, ನನ್ನ ಹಾಡ ಕೇಳ್ಕೊಂಡು ನನ್ನ ಹಾಡನ್ನು ಇಷ್ಟಪಟ್ಟಿದ್ರಂದಾಗ ಮೇಡಮ್ ನನಗೂ ತುಂಬಾ ಸಂತೋಷ ಅನಿಸ್ತಾ ಇದೆ ಅಲ್ಲ? ನನ್ನ ಹಾಡ ಕೇಳ್ಕೊಂಡು ನನ್ನ ಹಾಡನ್ನು ಇಷ್ಟಪಟ್ಟಿದ್ರಂದಾಗ ಮೇಡಮ್ ತಾವ್ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ನಾನು ಯಾರಂತ ಗೊತ್ತಿಲ್ವಾ? ನಾ ಈ ಊರಿನ ಆಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಏಕೈಕ ಸಹೋದರಿ ಶಿಲ್ಪಾ ಅಂತ ನನ್ನ ಹೆಸರು.
ಅಂದ್ರೆ ನೀವು ನಮ್ಮೂರವ್ರೇನ?
ಹೌದು.
ನಾನು ಅದೇ ಊರಿನವ ಮೇಡಮ್. ಆ ಧರ್ಮಾಪುರದಲ್ಲಿ ಬಡ ರೈತ ಧರ್ಮ ರಾಜ ಇದ್ದಾರಲ್ಲ, ಅವ್ರ ತಮ್ಮ ಕರಂ ರಾಜ ನಾನು. ನೋಡಿ ಮೇಡಮ್, ನಾನು ಆಗಾಗ ಇಲ್ಲಿ ಸಿಗ್ತಾ ಇರ್ತೀನಿ.
ಸೋ ನೈಸ್.
ಏನಾದ್ರೂ ನನ್ನಿಂದ ಹೆಲ್ಪ್ ಬೇಕಾದ್ರೆ ಕೇಳಿ, ಖಂಡಿತ ಮಾಡ್ತೀನಿ ಮೇಡಮ್.
ಏನಿಲ್ಲ ರೀ, ಆ ಹಾಡು ಕೇಳಿದಾಗಿಂದ ನಿಮ್ಗೆ ಒಂದ್ ಮಾತು ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ.
ಏನ್ರಿ, ನಿಮ್ಮೂರವರೇ ನಿಮ್ಮ ಎದುರಿಗೆ ನಿಂತಿರುವಾಗ ಮಾತು ಕೇಳುವುದಕ್ಕೂ ಹೇಳುವುದಕ್ಕೂ ಯಾಕ್ರಿ ಅನುಮಾನ ಪಡ್ತೀರಾ? ಖಂಡಿತ ಕೇಳಿ ಮೇಡಮ್.
ಏನೋ ಮಾತೇನ್ ದೊಡ್ಡದಿಲ್ಲ, ಬಟ್ ಅದನ್ನ ನೀವು ಒಪ್ಕೋತೀರೋ ಇಲ್ವೋ ಅಂತ.
ನೋಡಿ ಮೇಡಮ್, ಸುತ್ತಿ ಬಳಸಿ ಮಾತನಾಡೋದ್ರಲ್ಲಿ ಏನು ಅರ್ಥ ಇರಲ್ಲ. ವಿಷಯ ನೇರವಾಗಿ ಹೇಳ್ಬಿಟ್ರೆ ಸಡನ್ ಆಗಿ ಉತ್ತರ ಕೊಟ್ಬಿಡ್ತೀನಿ.
ಅದು ಆ ಹಾಡು ಕೇಳಿದಾಗಿಂದ ನಾನು ನಿಮ್ಮನ್ ಮೇಲೆ ಮನ್ಸೋತ್ ಬಿಟ್ಟಿದ್ದೀನಿ.
ಅಂದ್ರೆ
ನಾನು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೇನೆ.
ಮೇಡಮ್, ಆ ಹುಚ್ಚು ಕಲ್ಪನೆ ನಿಮ್ಮ ಮನಸ್ಸಿನಲ್ಲಿ ಯಾಕೆ ಮೇಡಮ್? ನೀವು ನೋಡಿದ್ರೆ ಆಕಾಶ, ನಾವು ನೋಡಿದ್ರೆ ಭೂಮಿ. ನಮಗೂ ನಿಮಗೂ ಅಜಗಜಾಂತರ ವ್ಯತ್ಯಾಸವಿದೆ ಮೇಡಮ್. ಮೇಡಮ್, ನಿಮ್ಮಲ್ಲಿ ರೂಪ ಇದೆ, ಲಾವಣ್ಯ ಇದೆ, ಮೇಲಾಗಿ ನಿಮ್ಮಲ್ಲಿ ದುಡ್ಡಿದೆ. ಆ ದುಡ್ಡಿಗೆ ಸರಿಸಾಟಿ ಒಂದು ಹುಡುಗನ ಪ್ರೀತಿ ಮಾಡ್ಕೊಳ್ಳಿ, ಮದುವೆ ಮಾಡ್ಕೊಳ್ಳಿ. ನಾನು ಯಾಕ್ರಿ ಬೇಡ ಅನ್ಲಿ ಮೇಡಮ್? ನನ್ನ ಆಸೆಗಳ ಬೇರೆ, ನನ್ನ ಕನಸುಗಳು ಬೇರೆ. ನಾನೊಬ್ಬ ದೊಡ್ಡ ಡಾಕ್ಟರ್ನ ಆಗ್ಬೇಕಂತ ಸಿಟಿಗೆ ಕಲೀಲಿಕ್ಕೆ ಬಂದಿದ್ದೇನೆ ಮೇಡಮ್. ಅಂಥದ್ರಲ್ಲಿ ನೀವು ಪ್ರೀತಿ ಪ್ರೇಮದ ಬಲೆಯಲ್ಲಿ ಕಡವಿ ನನ್ನ ಆಸೆಗೆ ನೀರು ಎರಿಸೋ ಕೆಲಸ ನೀವು ಮಾಡಬೇಡಿ. ನೋಡಿ, ನಿಮ್ಮ ಜೊತೆ ನಿಂತು ಮಾತಾಡುವ ಸಮಯ ನನಗಿಲ್ಲ. ಸರಿ, ನಾನು ಬರ್ತೇನೆ
ನಿಂತ್ಕೊಳ್ಳಿ ಕರ್ಮರಾಜ್. ಈ ಶಿಲ್ಪ ಒಮ್ಮೆ ಮನಸ್ಸು ಮಾಡಿದ್ಮೇಲೆ ಬಿಡೋ ಮಾತೇ ಇಲ್ಲ. ಅದು ವಸ್ತು ಆದ್ರೂ ಸರಿ, ವ್ಯಕ್ತಿ ಆದ್ರೂ ಸರಿ, ಬಿಡೋ ಮಾತೇ ಇಲ್ಲ. ನೋಡಿ, ನೀವು ಎಜುಕೇಶನ್ ಮಾಡಿ ಡಾಕ್ಟ್ರು ಆಗಿ, ನಿಮ್ಗೇನ್ ನಾನು ಬೇಡ ಅಂದಿಲ್ವಲ್ಲ. ಹಾಗೆ ನಮ್ಮ ಪ್ರೀತಿನೂ ಕೂಡ ಒಪ್ಕೊಳ್ಳಿ. ಯಾಕೆಂದ್ರೆ ಪ್ರೀತಿಗೆ ಬಡವ ಶ್ರೀಮಂತ ಅಂತ ಇರೋದಿಲ್ಲ.
ಮೇಡಮ್. ನಮ್ಮ ಅಣ್ಣ ಅತ್ತಿಗೆ ಯಾವ ಹೆಣ್ಣನ್ನು ನೋಡಿ ಮದುವೆ ಮಾಡ್ತಾರೋ ಆ ಹುಡುಗಿನೇ ಮದುವೆ ಆಗ್ಬೇಕಂತ ನನ್ನ ಆಸೆ. ಅದು ನಾನು ನಿಮ್ಮನ್ನ ಚಚೆ ನನ್ನ ಕೈಯಿಂದ ಆಗಲ್ಲ ರೀ.
ನೋಡಿ ಕರ್ಮರಾಜ್, ನಾನು ಹೇಳೋದನ್ನ ಕೇಳಿ. ನೀವು ನನ್ನ ಪ್ರೀತಿನ ಒಪ್ಕೊಳ್ದಿದ್ರೆ ಈ ಶಿಲ್ಪ ಇವತ್ ಮನೆಗೆ ಹೋಗಲ್ಲ, ಹೆಣವಾಗಿ ಸ್ಮಶಾನಕ್ಕೆ ಹೋಗ್ತಾಳೆ.
ಅವತ್ತೇ ನಾನು ಹಾಡುವಾಗ ಅವಳು ನೋಡುವ ನೋಟ, ಅದು ಅಲ್ಲದೆ ಅವಳ ಹಾಕಿದ ರಂಗೋಲಿ, ಅವತ್ತೇ ಅವಳನ್ನು ಇಷ್ಟಪಟ್ಟೆ. ಆ ಕನಸು ನನಸು ಆಗುತ್ತಿರುವಾಗ ಇವಳನ್ನು ನನ್ನ ಸಂಗಾತಿಯಾಗಿ ಮಾಡ್ಕೋಬೇಕು, ಇವಳಿಗೆ ನಾನು I love ಅಂತ ಹೇಳಲೇಬೇಕು. ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀರಾ?
ನಿಜವಾಗ್ಲೂ ಕಣ್ರಿ. ಯಾಕೆ ಡೌಟಾ?
ಚಿನ್ನ, ಗುಣ ಗುಣ ಕೂಡಿದರೆ ಗುಲಾಬಿಯಂತೆ, ಮನಸ್ಸು ಮನಸ್ಸುಗಳು ಕೂಡಿದರೆ ಮಲ್ಲಿಗೆಯಂತೆ, ನಾನು ನೀನು ಕೂಡಿದರೆ ಜನುಮದ ಜೋಡಿಯಂತೆ. ಈ ಕವನ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಸೊಗಸಾಗಿ ಬರಲು ನಮ್ದು. MBBS ಮುಗಿಸಿ ಡಾಕ್ಟರ್ ಆಗ್ಬೇಕಾದ್ರೆ 4-5 ವರ್ಷ ಲೇಟ್ ಆಗ್ಬೋದು. ಅಲ್ಲಿವರೆಗೆ ಪ್ರೀತಿ ಸದಾಕಾಲ ನಿನ್ನ ಮನಸ್ಸಿನಲ್ಲಿ ಹೇಗೆ ಇರುತ್ತಾ?
ಪರವಾಗಿಲ್ಲ, ನಿಮ್ಗೋಸ್ಕರ ನಾನು 10 ಜನ್ಮ ಆದ್ರೂ ಕಾಯ್ತೀನಿ ಕರ್ಮರಾಜ್. ಹೌದು, ನೀವು ನನ್ನ ಪ್ರೀತಿನ ಒಪ್ಕೊಂಡಿದ್ದೀರಾ ಅಂತ ನಾನು ನಂಬೋದು ಹೇಗೆ?
ಏನ್ ಕಂಡೀಷನ್ ಇದೆಯಾ?
ಹೌದು.
ಹೇಳಿ.
ನೀವು ನನ್ನ ಪ್ರೀತಿನ ಒಪ್ಕೊಂಡಿದ್ದೆ ಆದ್ರೆ ನಾಳೆ ನಮ್ಮ ಮನೆಗೆ ಬಂದು ನಾನು ನನ್ನ ಕೈಯಾರ ಮಾಡಿರೋ ಕಾಫಿನ ನೀವು ಕುಡಿಬೇಕು.
ಆದ್ರೆ ಅಂದ್ರೆ ನಾನು ಪ್ರೀತಿಸುವುದು ಸುಳ್ಳಂತನ ಚಿನ್ನ. ಬೆಳಕನ್ನು ಕೊಡುವ ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಬೀಸುವ ಗಾಳಿಯ ಸಾಕ್ಷಿಯಾಗಿ, ಕುಡಿಯುವ ಗಂಗೆಯ ಸಾಕ್ಷಿಯಾಗಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೇನೆ. ನಿಮ್ಮ ಮನೆಗೆ ಬಂದು ನೀವು ಮಾಡಿದ ಕಾಫಿ ರುಚಿ ನೋಡ್ಬೇಕು ತಾನೆ? ಖಂಡಿತ ಬರ್ತೀನಿ.
ಬರ್ತೀರಾ ತಾನೆ?
ಆದ್ರೆ ನಂದೊಂದು ಮಾತ್ರ.
ನಿಮ್ದು ಒಂದು ಕಂಡೀಷನ್?
ಎಸ್.
ಏನು?
ಏನಿಲ್ಲ, ನೀವು ಸ್ವಲ್ಪ ನಕ್ ಬಿಡ್ತೀರಾ? ಆಹಾ ಹಾ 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 ಹಾ. ಈ ನಿನ್ನ ಅಕ್ಕರೆ ನಗು ಚಂದ, ಸಕ್ಕರೆ ಸಿಹಿ ಚಂದ, ನಕ್ಕು ನಗಿಸುವ ಮುಖ ನನಗೆ ತುಂಬಾನೇ ಚಂದ. ನೋಡಿ, ಈ ನಿನ್ನ ನಗು ಈ ನನ್ನ ಎಲ್ಲ ರಸಿಕರಿಗೂ ಇರಲಿ, ಆದ್ರೆ ಆ ನಿನ್ನ ಹೃದಯ ಈ ಕರ್ಮರಾಜನಿಗೆ ಮಾತ್ರ ಸೀಮಿತವಾಗಿರಲಿ.
ಏನೋಪ್ಪ, ನಿಮ್ ತರ ಕವಿಗಳು ನಾನಲ್ಲ. ಸರಿ, ನಾನಿನ್ನೂ ಬರ್ಲಾ? ಬಾಯ್.
ಏನಿವಳ ರೂಪ, ಏನಿವಳ ಲಾವಣ್ಯ, ಒಮ್ಮೆ ನೋಡಿದರೆ ಸಾಕು ಮತ್ತೊಮ್ಮೆ ಮಗುದೊಮ್ಮೆ ನೋಡಬೇಕೆನ್ನಿಸುತ್ತದೆ ನನ್ನ ಆಂತರ್ಯ. ಆದಷ್ಟು ಬೇಗ ಇವತ್ತು ನಾನು ಧರ್ಮಾಪುರಕ್ಕೆ ಹೋಗ್ಬೇಕು. ಆ ಶಿಲ್ಪ ಮಾಡಿರುವ ಕಾಪಿ ರುಚಿ ನಾನು ಸವಿಯಲೇಬೇಕು. ಬರ್ತೀನಿ ಆದಷ್ಟು.